ಇದು ಓಕೆ ಕಂಟೆಂಟ್ ಜೊತೆಗೆ ಬಂದಿದ್ದೀವಿ. ಅದನ್ನ ಎಡಿಟ್ ಮಾಡಿ. ಇದನ್ನು ಕೃಷ್ಣ ತುಳಸಿ ಎಲ್ರಿಗೂ ನಮಸ್ಕಾರ ಮಾಡ್ರಿ.
ಹಾಯ್.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀವಿ. ಆಫ್ಟರ್ ಲಾಂಗ್ ಟೈಮ್ ನಾವು ಒಂದು ಲಾಂಗ್ ವಿಡಿಯೋ ಮಾಡ್ತಾ ಇದ್ದೀವಿ.
ಹೆಚ್ಚು ಕಡಿಮೆ ಒಂದು 6 ಮಂತ್ ಮೇಲೆ ಆಯಿತು ಲಾಂಗ್ ವೀಡಿಯೋಸ್ ಮಾಡಿ, ಅಂದರೆ ಒಂದು ವ್ಲಾಗ್ಸ್ ಮಾಡಿ. ನಮ್ಮ ಅಂದರೆ ಟ್ರಾವೆಲಿಂಗ್ ವ್ಲಾಗ್ ಮಾಡಿದ್ದೇನೆ ಲಾಸ್ಟ್ ಅನಿಸುತ್ತೆ. ಅದಾದಮೇಲೆ ಮಾಮೂಲಿ ಕುಕ್ಕಿಂಗ್ ವ್ಲಾಗ್ ಮಾಡಿದ್ವಿ. ಸೊ ನಂತರ ಶಾರ್ಟ್ಸು ಮತ್ತು ಲೈವು ಅದು ಇದು ಅದರಲ್ಲಿ ಬ್ಯುಸಿ ಆಗಿದ್ದೀವಿ. ಸೊ ಇನ್ನು ಮುಂದೆ ಮತ್ತೆ ಓಪನ್ ಆಗುತ್ತೆ, ರೀಓಪನ್ ಆಗುತ್ತೆ ನಮ್ಮ ವ್ಲಾಗ್ಸ್, ಸ್ಟೋರೀಸು ಎಲ್ಲ ಬರ್ತಾ ಇರುತ್ತೆ ಇನ್ನು ಮುಂದೆ. ಸೊ ಇವತ್ತು ಒಂದು ಸ್ಪೆಷಲ್ ವ್ಲಾಗ್ ಮಾಡೋಣ ಅಂತ.
ಇನ್ಮೇಲೆ ಹೊಸ ಹೊಸ ಥರ ವ್ಲಾಗ್ಸ್ ಆಗಿರ್ಬೋದು ಅಥವಾ ಕುಕ್ಕಿಂಗ್ ವ್ಲಾಗ್ ಆಗಿರ್ಬೋದು,
ಮತ್ತು ಟ್ರಾವೆಲಿಂಗ್ ವ್ಲಾಗ್ಸು, ಮತ್ತು ಏನಾದರೂ ಫುಡ್ ಚಾಲೆಂಜಸ್ಸು, ಆ ಥರದ್ದು ಏನಾದರೂ ಗೇಮ್ಸು, ಆ ಥರದ್ದೆಲ್ಲ ಬೇರೆ ಬೇರೆ ವ್ಲಾಗ್ಸ್ ಎಲ್ಲ ಸಾಕಷ್ಟು ವ್ಲಾಗ್ಸಿಂದ ಎಲ್ಲ ಒಂದು ಲಿಸ್ಟ್ ಇದೆ.
ಟ್ರಾವೆಲಿಂಗ್ ವ್ಲಾಗ್ಸ್,
ಅದ್ರ ಪ್ರಕಾರನೇ ಮಾಡ್ತಾ ಹೋಗೋಣ ಅಂತ ಒಂದು ಪ್ಲ್ಯಾನ್ ಇದೆ. ಅಂದರೆ ನಿಮಗೆ ಯಾವ ರೀತಿಯ ಒಂದು ವ್ಲಾಗ್ಸು ಇಷ್ಟ ಆಗುತ್ತೆ ಅಥವಾ ಈ ಥರದ್ದು ಮಾಡಿ ಅಥವಾ ಒಂದು ಸಜೆಷನ್ ಬೇಕಾದರೂ ಕೊಡ್ಬೋದು ಕಾಮೆಂಟ್ ಬಾಕ್ಸಲ್ಲಿ. ಈ ಥರ ಒಂದು ವ್ಲಾಗ್ ಮಾಡಿ, ಫಾರ್ ಎಕ್ಸಾಂಪಲ್ ಏನೋ ಒಂದು ಚಾಲೆಂಜು ಅಥವಾ ಫುಡ್ ಈಟಿಂಗ್ ಚಾಲೆಂಜಸ್ಸು ಅಥವಾ ಹೊರಗಡೆ ಸುತ್ತಾಡೋದು ಕಮೆಂಟ್ ಮಾಡ್ಬೋದು. ನಾವು ಅದರಲ್ಲಿ ಕಮೆಂಟ್ಸ್ ನೋಡಿಬಿಟ್ಟು ಅದರಲ್ಲಿ ಯಾವುದಾದ್ರೂ ಒಂದೊಂದು ಸೆಲೆಕ್ಟ್ ಮಾಡಿ ಮತ್ತೆ ವ್ಲಾಗ್ಸ್ ಮಾಡ್ತಾ ಹೋಗ್ತೀವಿ. ಸೊ ಇನ್ನು ಮುಂದೆ ರೆಗ್ಯುಲರ್ ವ್ಲಾಗ್ಸು ಬರ್ತಾ ಇರುತ್ತೆ ನಮ್ಮ ಚಾನಲಲ್ಲಿ.
ಕೆಲವಷ್ಟು ಅಪ್ಲೋಡ್ ಮಾಡಿದ್ದೀವಿ. ಇನ್ಮೇಲೆ ಅದೇ ಕಂಟಿನ್ಯೂ ಆಗುತ್ತೆ. ಮಿನಿ ವ್ಲಾಗ್ಸ್ ಮತ್ತು ವ್ಲಾಗ್ಸ್ ಎಲ್ಲ ಕಂಟಿನ್ಯೂ ಆಗುತ್ತೆ. ಇವತ್ತು ನಾವು ಹಾಕಿರ್ತಕ್ಕಂಥ ಗಿಡಗಳನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀವಿ.
ಒಂದು ಚಿಕ್ಕ ಗಾರ್ಡನ್ ಮಾಡಿದ್ದೀವಿ ಮನೆ ಮುಂದ್ಗಡೆ. ದೊಡ್ಡದಾಗಿ ಏನಿಲ್ಲ, ಚಿಕ್ಕದಾಗಿ ಒಂದಷ್ಟು ಸೆಲೆಕ್ಟೆಡ್ ಪ್ಲ್ಯಾಂಟ್ಸನ್ನೆಲ್ಲ ಹಾಕಿದ್ದೀವಿ. ಸೊ ಯಾವ್ಯಾವ ಪ್ಲ್ಯಾಂಟ್ಸು ಯಾವಾಗ ತಂದ್ವಿ, ಯಾವಾಗ ಹಾಕಿದ್ವಿ, ಮತ್ತು ಎಲ್ಲಿ ತೊಗೊಂಬಂದ್ವಿ ಆ್ಯಂಡ್ ಅದರ ನೇಮ್ಸು ಯಾವ್ಯಾವ ಪ್ಲ್ಯಾಂಟ್ಸ್ ಅನ್ನೋದು.
ಮತ್ತು ಅದರಿಂದ ನಾವೇನೇನು ಡಿಸ್ಕಸ್ ಮಾಡಿದ್ದೀವಿ, ಜಗಳ ಆಡಿದ್ದೀವಿ ಆ ಗಿಡಗಳು ಹಾಕೋದ್ರಿಂದ, ಆ ಗಿಡಗಳ ಹಿಸ್ಟ್ರಿ ಎಲ್ಲನೂ ನಿಮಗೆ ಹೇಳ್ತೀವಿ.
ಸೊ ಸ್ಟಾರ್ಟ್ ಮಾಡೋಣ ಆದಷ್ಟು ಬೇಗ, ಜಾಸ್ತಿ ಡಿಲೇ ಮಾಡೋದು ಬೇಡ. ಈಗ ನಿಮಗೆ ತೋರಿಸ್ತೀವಿ, ಬನ್ನಿ ಹೋಗೋಣ. ಯಾವ್ಯಾವ ಪ್ಲ್ಯಾಂಟ್ಸ್ ಇದೆ ಏನು ಅಂತಂದ್ಬಿಟ್ಟು ಅಲ್ಲೇ ನಿಮಗೆ ಪ್ಲ್ಯಾಂಟ್ಸ್ ತೋರಿಸ್ಕೊಂತ ಇನ್ನಷ್ಟು ಮಾತುಕತೆ ಮುಂದುವರ್ಸೋಣ.
ಬನ್ನಿ, ಇವಾಗ ನಮ್ಮನೆ ಎಂಟ್ರೆನ್ಸ್ ಡೋರಿಂದ ಹಿಡ್ದು ಹೊರಗಡೆ ಎಲ್ಲ ಯಾವ್ಯಾವ ಗಿಡಗಳನ್ನ ಹಾಕಿದ್ದೀವಿ ತೋರಿಸ್ತೀನಿ.
ಟೋಟಲ್ ಯಾವ್ಯಾವ ಪ್ಲ್ಯಾಂಟ್ಸ್ ಇದೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ವೆರಿ ಫಸ್ಟ್ ನಿಮಗೆ ಇಲ್ಲಿ ತೋರಿಸ್ತೀವಿ ನೋಡಿ, ಇದು ನಮ್ಮ ಎಂಟ್ರೆನ್ಸು. 2 ಪಾಟ್ ಇದೆ. ಅದು ಯಾವ ಪ್ಲ್ಯಾಂಟ್ ಇರ್ಬೋದು ಕಮೆಂಟ್ ಮಾಡಿ. ಇದ್ರ ಬಗ್ಗೆ ನಾನು ಲಾಸ್ಟಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ.
ಇದು ತುಳಸಿ ಗಿಡ. ಇದನ್ನು ಕೃಷ್ಣ ತುಳಸಿ ಅಂತೇನೋ ಕರೀತಾರೆ, ಯಾಕಂದರೆ ಇದು ಎಲೆ ಸುತ್ತ ಬ್ಲೂ ಕಲರ್ ಏನೋ ಬಂದಿರೋದಕ್ಕೆ ಇದನ್ನು ಕೃಷ್ಣ ತುಳಸಿ ಅಂತ ಕರೀತಾರೆ. ನನಗೆ ಅದ್ರ ಬಗ್ಗೆ ಅಷ್ಟು ನೀಟಾಗಿ ಗೊತ್ತಿಲ್ಲ. ನಿಮಗೇನಾದರೂ ಈ ಕೃಷ್ಣ ತುಳಸಿ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇನ್ನು ಈ ಗಿಡದ ಹಿಸ್ಟ್ರಿ ಬಂದು, ಇದು ನಮ್ಮನೆಯಲ್ಲೇ ಏನು ಹಾಕಿದ್ದಲ್ಲ, ನಮ್ಮ ಮನೆ ಹಿಂದ್ಗಡೆ ಒಂದು ಖಾಲಿ ಸೈಟಲ್ಲಿ ಇದು ದೊಡ್ಡದಾಗಿ ಬೆಳ್ಕೊಂಡಿತ್ತು. ಇವಾಗ ಏನಿದೆಯಲ್ಲ ಇಷ್ಟೇ ಬೆಳ್ಕೊಂಡಿತ್ತು. ಇದನ್ನು ಒಂದಿನ ಮಳೆ ಬಂದಾಗ ಇವರೇ ಹೋಗ್ಬಿಟ್ಟು ಕಿತ್ಕೊಂಬಂದು ಈ ಬಕೆಟಿಗೆ ಹಾಕಿದ್ರು. ಇದು ಇನ್ನೂ ತುಂಬ ದೊಡ್ಡದಿತ್ತು ಆಗಲೇ. ಇದರಲ್ಲಿ ಹೂವು ಬೀಜ ಎಲ್ಲ ಬಂದಿತ್ತು, ಎಲ್ಲ ಕಟ್ ಮಾಡಿದ್ದೀವಿ. ಹಂಗಾಗಿ ಇದೆಲ್ಲ ಖಾಲಿ ಖಾಲಿ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಹೋಗೋಣ ಬನ್ನಿ.
ಓಕೆ, ಇದು ನಮ್ಮ ಹೊರಗಡೆ ಮನೆ ಮುಂದ್ಗಡೆ ಹೊರಗಡೆ ಕಾಂಪೌಂಡ್ ಇದು. ಕಾಂಪೌಂಡಲ್ಲಿ ಇಷ್ಟು ಗಿಡಗಳು ಹಾಕಿದ್ದೀವಿ. ಎಲ್ಲ ವೆರೈಟಿ ವೆರೈಟಿ ಸೆಲೆಕ್ಟೆಡ್ ಪ್ಲಾಂಟ್ಸ್ ಇದೆಲ್ಲ ಹಾಕಿರೋದು. ಇದೆಲ್ಲ ಈ ಕಡೆ ಒಂದು ಮತ್ತು ಆ ಕಡೆ ಲಾಸ್ಟ್ ಒಂದು, ಅಂದರೆ ಈ ಕಡೆ ಎಡ್ಜು ಆ ಕಡೆ ಎಡ್ಜು ಎರಡು ಕಡೆ ಸಂಪಿಗೆ ಗಿಡ ಇರಬೇಕು, ಮಧ್ಯದಲ್ಲಿ ಬೇರೆ ಫ್ಲವರ್ಸ್ ಎಲ್ಲ ಇರಬೇಕು ಅನ್ನೋ ಥರ ಪ್ಲಾನ್ ಮಾಡಿ ಇದನ್ನು ಹಾಕಿದ್ದು. ಇದು ಸಂಪಿಗೆ ಗಿಡ. ಇದು ಬಂದ್ಬಿಟ್ಟು ಇದು ಕರಿಬೇವು. ಆ್ಯಕ್ಚುಲಿ ಚಿಕ್ಕದಿತ್ತು, ಇಷ್ಟೇ ಇಷ್ಟಿತ್ತು ಇದು ಕರಿಬೇವು. ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ, ಇಷ್ಟು ಹತ್ರ ಆಗಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ಅಡಿಕೆ ಸಸಿ. ಆ್ಯಕ್ಚುಲಿ ಎರಡು ಹಾಕಬೇಕು ಅನ್ನೋ ತುಂಬ ದಿನದಿಂದ ಇತ್ತು ಮನೆ ಮುಂದ್ಗಡೆ. ಸೊ ಅದನ್ನು ಅಷ್ಟೇ ಕ್ಲೀನಾಗಿ ಪ್ಲ್ಯಾನ್ ಮಾಡಿ ಇಲ್ಲೊಂದು ಮತ್ತು ಅಲ್ಲೊಂದು ಒಂದು ವಿತ್ ಪ್ರಾಪರ್ ಡಿಸ್ಟೆನ್ಸ್ ಪ್ಲ್ಯಾನ್ ಮಾಡಿ ಹಾಕಿದ್ದು. ಸೊ ಇದು ಆಲ್ಮೋಸ್ಟ್ ಇದು ಹೆಚ್ಚು ಕಡಿಮೆ ಒನ್ ಇಯರ್ದು, ಒಂದು ವರ್ಷದ ಪ್ಲಾಂಟ್ ಇದು.
ಹಾಂ, 1 ಇಯರ್.
ಇದು ಬಟರ್ ಫ್ರೂಟ್ ಅಂತೀವಲ್ಲ, ಅವಕ್ಯಾಡೋ, ಇದು ಅವಕ್ಯಾಡೋ ಪ್ಲ್ಯಾಂಟ್ ಇದು. ಸೊ ಇದು ಕೂಡ ಮರ ಆಗುತ್ತೆ, ದೊಡ್ಡ ಮರ ಆಗುತ್ತೆ. ಬಟರ್ ಫ್ರೂಟ್ ಜ್ಯೂಸ್ ಕುಡಿದಿರ್ತೀವಿ, ಅವಕ್ಯಾಡೋ ಅಂತ ನೋಡಿರ್ತೀರ, ಗ್ರೀನ್ ಕಲರ್ದಿರುತ್ತೆ ಅದು. ಆ್ಯಕ್ಚುಲಿ ಅದ್ರದ್ದು ಇದು. ಇದು ಕೂಡ ಇದು ಕಸಿ ಗಿಡ, ತುಂಬ ಬೇಗ ಬಿಡುತ್ತೆ ಅಂತ ಹೇಳಿದರು. ಪ್ರಾಬ್ಲಿ ಇನ್ನೊಂದು 1 ಇಯರ್ಗೆಲ್ಲ ಇದು ಫ್ರೂಟ್ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಶೋ ಪ್ಲಾಂಟ್.
ಶೋ ಪ್ಲ್ಯಾಂಟ್ ಇದು. ಸ್ವಲ್ಪ ಈ ದೃಷ್ಟಿಯೆಲ್ಲ ಆಗೋದಿಲ್ಲ ಅಂತಾರೆ ಮನೆಗೆ ಈ ಪ್ಲ್ಯಾಂಟ್ ಇರೋದ್ರಿಂದ. ಈ ಕಂಪ್ಲೀಟ್ ರೆಡ್ ಕಲರ್ ಫ್ಲವರ್ಸ್ ಇರುತ್ತಲ್ಲ, ಇದೆಲ್ಲ ಕಂಪ್ಲೀಟಾಗಿ ಸ್ಪ್ರೆಡ್ ಆಗುತ್ತೆ ಗಿಡದ ತುಂಬ.
ಅಷ್ಟೆ.
ಸೊ ಅದಕ್ಕೆ ಅದರಿಂದ ಇದನ್ನು ಹಾಕಿದ್ದು. ಅದು ಬಿಟ್ಟರೆ ನೆಕ್ಸ್ಟ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನಮ್ಮ ಕಡೆ ಇದನ್ನು ಬಿಕ್ಕೆ ಹಣ್ಣು ಅಂತಂತೀವಿ. ಅಂದರೆ ಗುವಾ ಫ್ರೂಟ್ ಏನಿದೆ, ಗುವಾ ಫ್ರೂಟು ಅದನ್ನು ಬೆಂಗಳೂರಲ್ಲೆಲ್ಲ ಚೇಪೆಕಾಯಿ ಅಂತಾರೆ, ಸೀಬೆಹಣ್ಣು ಅಂತಾರೆ, ನಮ್ಮ ಕಡೆ ಎಲ್ಲ ಬಿಕ್ಕೆ ಹಣ್ಣು ಅಂತೀವಿ. ಸೊ ಅದರ ಪ್ಲ್ಯಾಂಟ್ ಇದು. ಇದು ಕೂಡ ಗ್ರಾಫ್ಟೆಡ್ ಇದು. ಇದು ಕೂಡ ಗ್ರಾಫ್ಟೆಡೇನೆ. ಅಂದರೆ ಇನ್ನೊಂದು 6 ಮಂತ್ ಅಥವಾ 8 ಮಂತ್ಸ್ಗೆಲ್ಲ ಇದು ಫ್ರೂಟ್ಸ್ ಬಿಡುತ್ತೆ. ಇದು ಒಂದು ದಾಸವಾಳ. ಇದೊಂದು ಒಂಥರ ತುಂಬ ಕ್ರೀಮ್ ಕಲರ್ದು, ಅಂದರೆ ಈ ನಮ್ಮ ಗಂಧ ನೋಡಿರ್ಬೋದು ನೀವು, ಶ್ರೀಗಂಧ ಇರುತ್ತಲ್ಲ ಆ ಥರ ಸ್ಯಾಂಡಲ್ ಕಲರ್ ಬರುತ್ತೆ.
ಅಂದರೆ ಶ್ರೀಗಂಧದ ಕಲರ್.
ಒಂದು ಫ್ಲವರ್ ಕಂಪ್ಲೀಟ್ ತುಂಬ ದೊಡ್ಡದಾಗಿ ಅಳ್ಕಾಣುತ್ತೆ ಅದು. ಅದು ದಾಸವಾಳ, ದಾಸವಾಳದಲ್ಲಿ ಅದು ಒಂದು ವೆರೈಟಿ. ಸೊ ಅದು ಬಿಟ್ಟರೆ ನಾನು ಆಗಲೇ ಹೇಳ್ದಾಗೆ ಇದು ಕೂಡ ಒಂದು ಅಡಿಕೆ ಸಸಿ, ಅಲ್ಲೊಂದು ಹಾಕಿದ್ವಿ, ಇಲ್ಲೊಂದು ಹಾಕಿದ್ದೀವಿ. ಸೊ ಇದನ್ನು ಕ್ಲೀನಾಗಿ ಪ್ಲ್ಯಾಂಟ್ ನೀಟಾಗಿ ಎರಡು ಒಂದು ಪ್ರಾಪರ್ ಡಿಸ್ಟೆನ್ಸಲ್ಲಿ ಇರಲಿ ಅಂತ ಅಂದ್ಬಿಟ್ಟು ಎರಡು ಪ್ಲ್ಯಾಂಟ್ ಹಾಕಿರೋದು. ಇದು ಕೂಡ 1 ಇಯರ್ದು. ಅದು ಬಿಟ್ಟರೆ ನೆಕ್ಸ್ಟು ಇದು
ಬಟ್ಲು
ಅಂದರೆ ಒಂದು ಮಲ್ಲಿಗೆ ಹೂ ಟೈಪೇನೇ ಇರುತ್ತೆ ಅದನ್ನು, ಗಂಧ ಬಟ್ಲು ಅಂತ ವೈಟ್ ಕಲರ್ ಫ್ಲವರು ನೋಡ್ಬೋದು.
ವೈಟ್ ಕಲರ್ ಫ್ಲವರ್.
ಇದು ತುಂಬ ಚೆನ್ನಾಗಿ ಬಂದಿದೆ, ಮಳೆಗಾಲ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ.
ಇದು ಇನ್ನೂ ಹೇಳ್ಬೇಕಂದ್ರೆ ತಂದಾಗಿಂದನೂ ಒಂದು ಹೂ ಬಿಟ್ಟಿಲ್ಲ.
ತಂದಾಗಿಂದ ಇನ್ನೂ ಒಂದು ಹೂವು ಬಿಟ್ಟಿಲ್ಲ.
ಬಟ್ ಈ ದಾಸವಾಳ ಮಾತ್ರ ಚೆನ್ನಾಗೇ ಬಿಡ್ತು ನಾವು ತಂದ.
ಇದರಲ್ಲೆಲ್ಲ ರೆಗ್ಯುಲರಾಗಿ ಹೂವು ಬಿಡ್ತಾ ಇರುತ್ತೆ. ಇದರಲ್ಲೆಲ್ಲ ಸಣ್ಣ ಸಣ್ಣಗೆ ಬಿಟ್ಟಿದೆ ಫ್ಲವರ್ಸ್. ಇನ್ನೂ ಅದು ಎಕ್ಸ್ಪೆಕ್ಟ್ ಮಾಡ್ತಾ ಇದೆ, ಇನ್ನೊಂದು ಪ್ರಾಬ್ಲಿ ಇನ್ನೊಂದು 15 ಡೇಸ್ ಆಗುತ್ತೆ ಇದರಲ್ಲೆಲ್ಲ ಫ್ಲವರ್ಸ್ ಬರೋದಕ್ಕೆ. ಬಟ್ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಫಾಸ್ಟಾಗಿ ಬಂದಿದೆ ಇದೆಲ್ಲ ಗಿಡಗಳು. ಯಾಕೆ ಅಂತಂತಂದರೆ ರೈನಿ ಸೀಸನ್ ಆಗಿರೋದ್ರಿಂದ ಮಳೆ ಎಲ್ಲ ಹೊಸ ನೀರು ಬಿದ್ದಾಗ ತುಂಬ ಗಿಡಗಳು ಬೇಗ ಚಿಗುರ್ಕೊತವೆ ಅಂತಾರೆ. ಸೊ ಇದು ಕೂಡ ದಾಸವಾಳ ಹೂವು. ದಾಸವಾಳದ ಹೂವಲ್ಲಿ ಇದು ಒಂದು ವೆರೈಟಿ. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಆ ಥರ ಇಮೇಜ್ ಏನು ಹಾಕಿದ್ದೀನಲ್ಲ, ಈ ಇಮೇಜ್ ಥರನೇ ಬರುತ್ತೆ ಇದ್ರ ಫ್ಲವರ್. ಇದು ಬಿಟ್ಟರೆ ಲಾಸ್ಟಲ್ಲಿ ಮತ್ತೊಂದು, ಇದು ಕೂಡ ಸಂಪಿಗೆ. ಸೊ ನೋಡ್ಬೋದು ನೀವು, ಲಾಸ್ಟಲ್ಲಿ ಒಂದು ಸಂಪಿಗೆ, ದಾಸವಾಳದ ಹೂವು, ಗಂಧಬಟ್ಲು ಹೂವು, ಇನ್ನೊಂದು ದಾಸವಾಳ ಹೂವು, ಇದು ಚೇಪೆಕಾಯಿ ಅಂದರೆ ಗೋವಾ ಫ್ರೂಟ್, ಇದು ಒಂದು ಫ್ಲವರ್ಸ್ದು, ಇದು ಅವಕೆಡೋ ಬಟರ್ ಫ್ರೂಟು, ಅಡಿಕೆ, ಅಲ್ಲೊಂದು ಅಡಿಕೆ ಬಿಟ್ಟೆ ನಾನು ಆ್ಯಕ್ಚುಲಿ, ಅಲ್ಲೊಂದು ಅಡಿಕೆ ಇದೆ, ಇಲ್ಲೊಂದು ಅಡಿಕೆ ಇದೆ, ಕರಿಬೇವು ಆ್ಯಂಡ್ ಸಂಪಿಗೆ. ಸೊ ಇಷ್ಟು ಮನೆ ಮುಂದ್ಗಡೆ ಹಾಕಿರ್ತಕ್ಕಂಥ ಪ್ಲ್ಯಾಂಟ್ಸು. ಟು ಆಯ್ತಲ್ಲ, ಇನ್ನು ಒಂದಿದೆ, ಅದನ್ನು ಇವಳೇ ಎಕ್ಸ್ಪ್ಲೇನ್ ಮಾಡಿಬಿಡ್ತಾಳೆ.
ಇನ್ನು ಇದು ಲಾಸ್ಟ್ನೇದಾಗಿ ತೆಂಗಿನ ಗಿಡ ಆನ್ ಡಿಮ್ಯಾಂಡ್ ಹಾಕ್ಸ್ಕೊಂಡಿರೋದು. ನನಗೆ ಇವರು ಬೇಡ ಅಂತ ಇದ್ರು ಸ್ಟಾರ್ಟಿಂಗು. ನನಗೆ ತೆಂಗಿನ ಗಿಡ ಮನೆ ಮುಂದೆ ಬೇಕೇ ಬೇಕು ಅಂತಂದು ಕೇಳಿಬಿಟ್ಟು ತಗೊಂಬಂದ್ವಿ. ಇನ್ನೂ ಹಾಕ್ಬಿಟ್ಟು ಒಂದು 15 ದಿನ ಆಗಿದೆ ಅಷ್ಟೇ. ಇನ್ನು ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಹಸು ಎಮ್ಮೆಗಳು ಜಾಸ್ತಿ ಓಡಾಡ್ತಾ ಇರ್ತವೆ. ಹಾಗಾಗಿ ಇದನ್ನು ಮತ್ತೆ ತಿಂದಾಕ್ಬಿಡ್ತವೆ ಅಂತ ಈ ಥರ ಪ್ಯಾಕ್ ಮಾಡಿದ್ದೀವಿ. ಒಂದು ಚೀಲ ಹಾಕ್ಬಿಟ್ಟು ಅದ್ರ ಸುತ್ತ ಈ ಥರ ತಂತಿದು. ಇನ್ನು ನಾವು ಈ ಗುಂಡಿ ತೆಗೆದಾದ್ಮೇಲೆ ನಮ್ಮನೇಲಿ ಏನಿರುತ್ತಲ್ಲ ಹಸಿ ಕಸ ಅಂದ್ಬಿಟ್ಟು ತರಕಾರಿ ಹೆಚ್ಚಿರೋದು ಮತ್ತು ನಾವೇನು ಎಕ್ಸ್ಟ್ರಾ ವೇಸ್ಟ್ ಇರುತ್ತಲ್ಲ ಅದನ್ನೆಲ್ಲ ಹಾಕಿಬಿಟ್ಟು ಡಂಪ್ ಮಾಡಿದ್ವಿ ಒಂದು 7-8 ದಿನ. ಅದಾದಮೇಲೆ ಅದ್ರ ಮೇಲ್ಗಡೆ ಒಂದು 3-4 ಥರದ್ದು ಮಣ್ಣನ್ನು ಕೂಡ ತೊಗೊಂಬಂದು ಹಾಕಿದ್ವಿ. ಇನ್ಕ್ಲೂಡಿಂಗ್ ಹಸುದು ಮತ್ತು ಕುರಿ ಗೊಬ್ಬರನೂ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ಅದಾದಮೇಲೆ ತೆಂಗಿನ ಗಿಡ ತಂದಿದ್ವಲ್ಲ ಅದನ್ನು ನೆಟ್ಟಿದ್ದು.
ಚೆನ್ನಾಗಿ ಬರಲಿ ಅಂತಂದು ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಏನಂತಂದರೆ ತೆಂಗಿನ ಮರ ಇದ್ದರೆ ಒಂದು ಮನೆ ಮುಂದ್ಗಡೆ ಪ್ರತಿನಿತ್ಯ ನಮಗೆಲ್ಲ ತೆಂಗಿನಕಾಯಿ ಎಳ್ನೀರು ಎಲ್ಲ ಸಿಗ್ತಾ ಇರುತ್ತೆ. ಮನೆಗೆ ಒಂದು ವರ್ಷ ಪೂರ್ತಿ ಆಗೋಷ್ಟು ತೆಂಗಿನಕಾಯಿಗಳು ಸಿಗುತ್ತೆ, ಕೊಬ್ಬರಿ ಎಲ್ಲ.
ಇದು ಏನು ನೋಡಿದ್ರಲ್ಲ, ಇದಿಷ್ಟು ನಮ್ಮ ಕಾಂಪೌಂಡಿಂದ ಹೊರಗಡೆ ನೆಟ್ಟಿರೋಂಥ ಗಿಡಗಳು.
ಇದಿನ್ನೂ ಟೆಂಪ್ರವರಿಯಾಗಿ ನಾವು ಸ್ವಲ್ಪ ಫೆನ್ಸಿಂಗ್ ಮಾಡಿದ್ದೀವಿ ಅಷ್ಟೇ. ನೆಕ್ಸ್ಟು ಒಳಗಡೆ ಒಂದಷ್ಟು ಗಿಡಗಳನ್ನ ನೆಟ್ಟಿದ್ದೀವಿ. ನಮ್ಮನೇಲಿ ಏನಿರುತ್ತಲ್ಲ ಬಕೆಟ್ಸು, ವೇಸ್ಟ್ ಬಕೆಟ್ಸು, ಆ ಬಕೆಟ್ಸಲ್ಲಿ
ಇದು ಸಪೋರ್ಟಿಗೆ ಇಟ್ಬಿಟ್ಟು ಮತ್ತು ಈ ಥರದ ಮೆಶ್ಶನ್ನ ಜಸ್ಟ್ ಹಾಕಿರೋದು. ಅಂದರೆ ಜಸ್ಟ್ ಟೆಂಪ್ರವರಿ, ಯಾವುದೇ ಹಸು ಆಗಲಿ ಕುರಿ ಆಗಲಿ ಏನೂ ಡಿಸ್ಟರ್ಬ್ ಮಾಡಬಾರ್ದು ಗಿಡಗಳಿಗೆ. ಬಂದ್ರೂ ಅದು ಒಂದು ಸ್ವಲ್ಪ ಈ ಚುಚ್ಚಿದ ತಕ್ಷಣ ಮತ್ತೆ ಅದು ಯಾವುದು ಹತ್ರಕ್ಕೆ ಬರಲ್ಲ ಹಸುಗಳು ಅಂತಂದ್ಬಿಟ್ಟು ಟೆಂಪ್ರವರಿ ಹಾಕಿರ್ತಕ್ಕಂಥ ಒಂದು ಮೆಶ್ ಇದು. ಆ್ಯಂಡ್ ಒನ್ ಮೋರ್ ಥಿಂಗ್ ಹೇಳಬೇಕು ಅಂತಂತಂದರೆ, ಈಗ ಇದು ನಮಗೆ ಮುಂಚೆ ಮನೆ ಕಟ್ಟುವಾಗ ಯಾವುದೇ ಥರದ ಪ್ಲ್ಯಾನ್ ಇರಲಿಲ್ಲ, ಯಾವುದೇ ಥರದ ಪ್ಲ್ಯಾನ್ ಇರಲಿಲ್ಲ ಗಾರ್ಡನ್ ಮಾಡಬೇಕು ಅಂತಂದ್ಬಿಟ್ಟು. ಸೊ ಇಲ್ಲಿ ಪ್ರಾಪರಾಗಿ ಜಸ್ಟ್ ಬೈಕುಗಳು ಬಿಡೋದಕ್ಕೆ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದು. ಇಲ್ಲೆಲ್ಲ ಬೈಕ್ಗಳು ನಿಲ್ಲಿಸ್ತಾ ಇದ್ವಿ. ಈಗೇನು ಇಲ್ಲಿ ನಿಂತಿದೆಯಲ್ಲ ಈ ಬೈಕುಗಳು, ಮತ್ತು ಇಲ್ಲೊಂದಿಷ್ಟು ನಿಂತಿದೆ, ಈ ಬೈಕ್ಗಳೆಲ್ಲ ಇಲ್ಲಿ ಬಿಡ್ತಾ ಇದ್ವಿ. ಇದೆಲ್ಲ ಪಾರ್ಕಿಂಗ್ ಪ್ಲೇಸ್ ಅಂತಲೇ ಮಾಡಿದ್ದು. ಬಟ್ ರೀಸೆಂಟಾಗಿ ಮಳೆಗಾಲ ಸ್ಟಾರ್ಟ್ ಆದಮೇಲೆ ನಮಗೆ ಬಂದಿದ್ದ ಐಡಿಯಾ ಏನು ಅಂತಂತಂದರೆ, ಇಲ್ಲಿ ಒಂದಷ್ಟು ಪ್ಲ್ಯಾಂಟ್ಸ್ ಹಾಕಬೇಕು, ಮನೆ ಮುಂದೆ ಗಿಡಗಳು ಗ್ರೀನ್ರಿ ಇರಲಿ ಅಂತಂದ್ಬಿಟ್ಟು. ಸೊ ಚಿಕ್ಕ ಚಿಕ್ಕ ಗುಂಡಿಗಳನ್ನ ಎಷ್ಟು ಬೇಕೋ, ಯಾವ ಪ್ಲ್ಯಾಂಟಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಗುಂಡಿಗಳು ತೋಡ್ಬಿಟ್ಟು ನಾವು ಆಗಿಂದಾಗಲೇ ಪ್ಲ್ಯಾಂಟ್ಸು ಹಾಕಿದ್ದೀವಿ. ಸೊ ಇದನ್ನು ನಾವು ನೆಕ್ಸ್ಟ್ ಏನು ಮಾಡ್ತೀವಿ ಅಂತಂದರೆ, ಕಂಪ್ಲೀಟ್ ಈ ಸಿಮೆಂಟ್ ಏನು ಕಾಣಿಸ್ತಾ ಇದೆ ಅದಿಷ್ಟನ್ನು ಕಂಪ್ಲೀಟಾಗಿ ಕಿತ್ಸ್ಬಿಟ್ಟು ಒಳಗಡೆ ಫುಲ್ ಮಣ್ಣು ಹಾಕ್ಸ್ಬಿಟ್ಟು ಇಲ್ಲಿ ಒಂದು 2 ಫೀಟ್ ಎತ್ತರಕ್ಕೆ ಒಂದು ಕಟ್ಟೆ ಮಾಡಿದಾಗ ಇನ್ನೂ ಚೆನ್ನಾಗಿ, ಇನ್ನೂ ತುಂಬ ಬ್ಯೂಟಿಫುಲ್ಲಾಗಿ ಪ್ಲ್ಯಾಂಟ್ಸ್ ಎಲ್ಲ ಬರುತ್ತೆ. ಓಕೆ, ಈಗ
ಇದಿಷ್ಟು ನಮ್ಮ ಕಾಂಪೌಂಡಿನ ಹೊರಗಡೆ ಬೆಳೆಸಿರ್ತಕ್ಕಂಥ ಗಿಡಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾಯಿತು. ಇನ್ನು ನೆಕ್ಸ್ಟು ಕಾಂಪೌಂಡ್ ಒಳಗಡೆ ಕೆಲವಾರು ಗಿಡಗಳನ್ನ ಹಾಕಿದ್ದೀವಿ, ಅವನ್ನು ತೋರಿಸ್ತೀನಿ ಬನ್ನಿ.